ತೆಂಗಿನ ಗಿಡ ಸರ್, ಇವು ತಳಿ
ಇದು ಅರಸೀಕೆರೆ ಟಾಲ್ ರೀ. ಇದು ಅರಸೀಕೆರೆ ಟಾಲ್ ರೀ.
ಅರಸೀಕೆರೆ ಟಾಲ್. ಸರ್, ಎಷ್ಟು ವರ್ಷಕ್ಕೆ ಇದು ನಿಮಗೆ ಫಲ ಸಿಗುತ್ತೆ?
ಇದು ಹದಿನಾಲ್ಕು ವರ್ಷ ರೀ ಇದು ಈ ಸದ್ಯ ಇರೋದು. ಆರು ವರ್ಷಕ್ಕೆ ಬರುತ್ತೆ ಸರ್ ಇದು.
ಹದಿನಾಲ್ಕು ವರ್ಷದ ಗಿಡ ಸರ್. ಹಾಂ ಹಾಂ, ಆರು ವರ್ಷಕ್ಕೆ ಸಿಗುತ್ತೆ.
ಆರು ವರ್ಷಕ್ಕೆ ಬರ್ತಾ.
ಹಾಂ
ನಾವು ಮುಂಚೆ ಎಲ್ಲ ಇದನ್ನು ಪಾತಿ ಮಾಡೋದು, ಬೇರೆ ಬೇರೆ ಗೊಬ್ಬರ ಹಾಕೋದು ಎಲ್ಲ ಮಾಡಿದೆ.
ಹಾಂ ಹಾಂ
ಅದು ಮಾಡಿದಾಗ ಅದು ಅದು ಮ್ಯಾಲೆ ಬರೋ ಆ ಟೀಳಿಗೂ ಅದಕ್ಕೂ ಹೊಂದಾಣಿಕೆ ಆಗಿಬಿಡ್ತಿತ್ತು ರೀ.
ಹಾಂ ಹಾಂ ಹಾಂ
ಇಲ್ಲಿ ಸುಭಾಷ್ ಪಾಳೇಕರ್ ಅವರು ಆಮೇಲೆ ಪುಕಾವೋಕು ಪದ್ಧತಿ ನೋಡ್ಕೊಂಡ ಮೇಲೆ ಉಳುಮೆ ಮಾಡೋದು ಬಿಟ್ಟು ನಾನು ತ್ಯಾಜ್ಯಗಳನ್ನು ಇಲ್ಲಿ ಕೊಟ್ಟು ನಾನು ಸ್ವಲ್ಪ ಜೀವಾಮೃತ, ಇದಕ್ಕೆ ಸ್ವಲ್ಪ ಹೆಚ್ಚು ಪೊಟ್ಯಾಶ್ ಕೇಳುತ್ತೆ ರೀ ಅದು.
ಹಾಂ ಸರ್. ಹಾಂ ಹಾಂ ಹಾಂ
ಆ ಪೊಟ್ಯಾಶನ್ನು ನಮ್ಮ ಪ್ರಕೃತಿಯಲ್ಲೇ ಮಾಡ್ಕೋಬೋದು ನಾವು.
ಹಾಂ ಹಾಂ ಸರ್.
ಬಾಳೆ ದಿಂಡನ್ನು ತೊಗೊಂಡು ಅಥವಾ ಕೊಳತು ಬಾಳೆಹಣ್ಣು ತೊಗೊಂಡು ಅಲ್ಲಿ ಬಿಲ್ಪತ್ರಿ ಕಾಯಿ ಅದಾವು, ಅವನ್ನೆಲ್ಲ ಈ ಥರ ನಾವು ವೇಸ್ಟ್ ಡಿಕಾಂಪೋಸರಲ್ಲಿ ಅಥವಾ ನಾವು ಜೀವಾಮೃತದಲ್ಲಿ ಕೊಳೆ ಹಾಕಿ ಈ ಥರ ಮಲ್ಚಿಂಗ್ ಮಾಡಿ ಕೊಟ್ಟಿವಿ ಅಂದ್ರೆ ಅದ್ಭುತವಾಗಿದ್ದು ನಡೆಯುತ್ತೆ ರೀ.
ಹಾಂ ಸರ್. ಹಾಂ ಸರ್. ಹಾಂ.
ನಮ್ಗೆ ಹೆಚ್ಚುವರಿ ಇಳುವರಿ ಬೇಕಂದ್ರೆ, ಹೆಚ್ಚುವರಿ ಬೇಕು ಅನ್ನಪ್ಪ ಅಂದ್ರೆ ನಾವು ಜೀವಾಮೃತ ಬಳಕೆ ಮಾಡ್ಕೋಬೋದು, ಗೋಕೃಪಾಮೃತ ಬಳಕೆ ಮಾಡ್ಕೋಬೋದು. ಇಲ್ಲೇನು ಕಣ್ಣಿಗೆ ಕಾಣುತ್ತಲ್ರಿ, ಇದಿಷ್ಟು ಔಷಧಿನೂ ಹೌದು, ಆಹಾರನೂ ಹೌದು, ಪೋಷಕಾಂಶನೂ ಹೌದು. ನಾವು ಹೆಸರು ನಾವು ಏನೇನೋ ಏನೇನೋ ಇಟ್ಕೊಂಡಿವಿ ಹುಲ್ಲು.
ಇದು ಹುಲ್ಲು,
ಇದನ್ನು ನಾವು ಏನು ಬೇಕಾದ್ರೂ ನಾವು ಕಲ್ ಇದನ್ನು ಮಾಡಾಕತ್ತೀವಿ ರೀ.
ಕಸ, ಹುಲ್ಲು
ಇದು ಆಹಾರ ಅಂದರೂ ತಪ್ಪಲ್ಲ, ಇದು ನನಗೆ ಆಹಾರ ಅಲ್ಲ, ಗಿಡಕ್ಕೆ ಆಹಾರ. ಇದು ಪೋಷಕಾಂಶ ಅನ್ಬೋದು. ಇದನ್ನು ಬಳಕೆ ಮಾಡೋ ರೀತಿಯಲ್ಲಿ ನಾವು ಬದಲಾವಣೆ ಮಾಡ್ಕೋಬೇಕಷ್ಟೆ, ಮಾಡ್ತಾ ಇಲ್ಲ. ಅದನ್ನು ಬಿಟ್ಬಿಟ್ಟು ನಾವು ಉಳುಮೆ ಮಾಡೋದು, ನಾವು ಈಗ ನಾನು ಅದನ್ನು ಸರ್, ನಾನು ವ್ಯಾಪಾರ ಜಗತ್ತು ಏನು ಹೇಳುತ್ತೋ ಅದನ್ನು ನಾವು ಕೃಷಿ ಮಾಡಾಕತ್ತೀವಿ. ಭೂಮಿ ಏನು ಹೇಳುತ್ತೋ ಅದನ್ನು ನಾವು ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಇದು ಭೂಮಿ ಸರ್, ನಾವು ಭೂಮಿ ಹೇಳಿದಾಗ ಮಾಡಿದ್ರಂದ್ರನ ಅದು ಕೃಷಿ.
ಭೂಮಿ ಹೇಳ್ದಂಗೆ ನಾವು ಹೋಗಿದ್ರೆ ಕೃಷಿ.
ಭೂಮಿ ವಿರುದ್ಧವಾಗಿ ಮಾಡಿದ್ನಪ್ಪ ಅಂದ್ರೆ ನಾವು ಇಷ್ಟ ಪೆಚಾಡ್ಕೊಂತ ಹೋಗ್ಬಿಡೋದಾರಿ. ನಾನು ಅಷ್ಟು ಬುದ್ಧಿವಂತ ಅದೀನಿ, ಇಷ್ಟು ಬುದ್ಧಿವಂತ ಅದೀನಿ. ಬುದ್ಧಿವಂತಿಕೆನ ಪ್ರಕೃತಿ ದೊಡ್ಡ ಶತ್ರು ಆಗಿ ನಾವು ರೋಗಿಗಳಾಗಿರೋದು ನಮ್ಮ ಬುದ್ಧಿವಂತಿಕೆನ ಸರ್. ನಮ್ಮ ಅಲ್ಲ ಸರ್, ನಾವು ಏನು ಮಾಡಿದ್ರಂದ್ರೂ ಅಂತಿಮವಾಗಿ ನಾವು ಬದುಕಬೇಕು, ಬೇಕಾಗಿರೋದು ಪ್ರಕೃತಿನ ಮಧ್ಯೆ ಬದುಕಬೇಕಲ್ಲ ಸರ್ ನಾವು.
ಹೌದು ಹೌದು.
ಅದ್ರ ಮುಂದೆ ನಾವು ಬುದ್ಧಿವಂತಿಕೆಯನ್ನು ಮಾಡೋಕೆ ಹೋಗೇ ನಾವು ಈ ಹಂತಕ್ಕೆ ಮುಟ್ಟಿರೋದು ಅಂತ. ಹದಿನಾಲ್ಕು ವರ್ಷದಿಂದ ನಾನು ನೋಡಿದ ಪ್ರಕಾರ ಬೆಂಬಲ ಬೆಲೆ ಅಥವಾ ನಾವು ಬೆಳೆದ ನಮಗೆ ಯೋಗ್ಯವಾದ ಬೆಲೆ ಸಿಗೋದು ಅಷ್ಟು ಸುಲಭದ ಮಾತಲ್ಲ ಸರ್. ಅದು ಹೇಳ್ತಾರೆ ಅಷ್ಟೇ, ಆಡಳಿತ ನಡೆಸೋರು ಅವರು ಇವರು ಹೇಳ್ತಾರೆ ಸರ್. ಅಂತಿಮವಾಗಿ ಈ ವ್ಯವಸ್ಥೆ ಏನೈತಲ್ಲ ಸರ, ನಾವಿಲ್ಲಿ ಹೆಂಗ ಬೆಳೀಲಿ ಏನೇ ಬೆಳೀಲಿ, ರೈತನ ಕಡೆಲಿಂದ ಕ ತೊಗೊಳೋ ಮಾಲಿಗೆ ಅಷ್ಟು ಸುಲಭದ ಕೆಲಸ ಅಲ್ಲ ಸರ್ ಅದು. ನಾವು ನನ್ನ ಸರಿಯಾದ ಬೆಲೆ ಸಿಗುತ್ತಾ ಅಂತ ಸಿಗೋದಕ್ಕೆ ಸಾಧ್ಯನೇ ಇಲ್ಲರಿ. ಅದಕ್ಕೆ ಪರ್ಯಾಯ ಮಾಡ್ಕೋಬೇಕಂದ್ರೆ ನಾವೇ ಏನಾದರೂ ಒಂದು ಪರಿಹಾರ ಮಾಡ್ಕೋಬೇಕು. ಒಂದು ಬೆಳೆಗೆ ಬೆನ್ನು ಹತ್ತಬಾರ್ದು. ಹತ್ತು ಎಕರೆ ಇತ್ತಪ್ಪ ಅಂದ್ರೆ ಬೇರೆ ಬೇರೆ ಬೆಳೆ ಇಟ್ಕೋಬೇಕು. ಆಹಾರ ಧಾನ್ಯಗಳನ್ನು ನಾವು ಹೆಚ್ಚು ಬೆಳ್ಕೋಬೇಕು. ನಮಗೆ ಮನೆಗೆ ಬೇಕಾದಂಥದ್ದು, ನಮಗೆ ಸುತ್ತಮುತ್ತಲಿಗೆ ಹೆಚ್ಚು ಬಳಕೆಗೆ ಬೇಕಾದಂಥದ್ದನ್ನು ಯಥೇಚ್ಛವಾಗಿ ಬೆಳ್ಕೊಂಡು ಆ ಒಂದು ವ್ಯವಸ್ಥೆ ಮುಖಾಂತರ ನಾವು ಆದಾಯನ ಸಂಗ್ರಹ ಮಾಡ್ಕೊಳಕ್ಕೆ ನೋಡ್ಬೇಕ್ರಿ.
ನಾವು ಬದುಕೋದಕ್ಕೆ ಒಂದು ಹತ್ತು ಹದಿನೈದು ರೀತಿಯ ಧಾನ್ಯಗಳು ಬೇಕು ಅನ್ನಪ್ಪ ಅಂದ್ರೆ ಅದನ್ನು ಬೆಳ್ಕೋಬೇಕು. ಅದನ್ನು ಬೆಳ್ಕೊಂಡು ಆ ನಂತರ ನಾವು ಕೊನೆಯ ಹಂತಕ್ಕೆ ಮಾರ್ಕೆಟಿಗೆ ಹೋಗ್ಬೇಕು. ನಾವು ಅದನ್ನು ಬಿಟ್ಬಿಟ್ಟು ನಾವು ಆಹಾರ ಧಾನ್ಯಗಳಿಂದ ಹೆಚ್ಚು ಆದ್ಯತೆ ಕೊಟ್ಟು ಆ ನಂತರ ನಾವು ಲಾಸ್ಟ್ ಆಪ್ಷನ್ ನಾವು ಮಾರುಕಟ್ಟೆ ಮಾಡ್ಕೊಂಡಿವಿ ಏನಪ್ಪ ಅಂದರೆ ಸರಳ ಆಗ್ಬೋದು, ಸರಳ ಆಗುತ್ತೆ ಸರ್ ಅಂತ.
ಸರ್
ಅದನ್ನು ಬಿಟ್ಬಿಟ್ಟು ಒಂದೇ ಬೆಳೆ ಕಡಲೆ ಏನಪ್ಪ ಅಂದ್ರೆ ಒಂದು ಇಪ್ಪಿಪ್ಪತ್ತು ಎಕರೆ ಕಡಲೆ ನಮ್ಮೂರಾಗ ಲಾಸ್ಟ್ ಟೈಮ್ನಾಗ ಏನಾಗ್ಬಿಡ್ತು ಸರ, ಸುಮಾರು ಒಂದೇ ಬೆಳೆನ ಬೆಳೆದಿದ್ದನ್ನು ಒಂದು ಹತ್ತು ಹದಿನೈದು ಕೋಟಿ ರೂಪಾಯಿ ನಾವು ಒಬ್ಬನೇ ಹಾಕ್ಕೊಂಡು ಹೋಗ್ಬಿಟ್ಟ ಅಂತ, ಒಬ್ಬನೇ ಒಬ್ಬನೇ ಹಾಕ್ಕೊಂಡು ಹೋಗ್ಬಿಟ್ಟ ಅಂತ. ಎಲ್ಲ ಕಡೆಯಿಂದನೂ ಮೋಸ, ಎಲ್ಲ ಕಡೆಯಿಂದನೂ ಅನ್ಯಾಯ. ನಾವು ಮನೆಗೂ ಬೆಳ್ಕೊಳ್ಳೋಕ್ಕಾಗಿಲ್ಲ, ಮನೆಗೆ ಎರಡು ಮೂರು ಚೀಲ ಜೋಳ, ಮನೆಗೆ ಬೇಕಾದಂಥವು ಎಲ್ಲ ದಿನ ಬಳಕೆಯ ವಸ್ತುಗಳನ್ನು ನಮ್ಮ ಭೂಮಿ ಎರಿ ಮಸಾರಿ ಕೊಡೆ ಐತ್ರಿ. ಸಫಿಸಿಯೆಂಟಾಗಿ ಬೆಳ್ಕೊಂಡು ನಮ್ಮ ಸುತ್ತಮುತ್ತಲ ಎಲ್ಲರಿಗೂ ಮಾರಾಟ ಮಾಡಿಕೊಂಡು ದುಡ್ಡೆಲ್ಲ ಬರ್ತಲ್ಲ ಸರ್. ಅದು ಜೋಳ ಬೇಕಂದ್ರೆ ನಾವು ಬೆ ಸಿಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲಿ ಹೋಗಿ ತೊಗೊಂಬರ್ತೀವಿ ರೀ ಚೀಲಗಟ್ಟಲೆ. ಅದು ಮಾರಾಟ ಅಲ್ಲ ಅದು.
ಹ್ಞೂ ಸರ್,
ಗೋಧಿ ಸಿಗುತ್ತಾ ಅನ್ನಪ್ಪ ಅಂದ್ರೆ ಕೆಂಪು ಗೋಧಿ ಅಂತಂದು ಎಲ್ಲಲ್ಲಿ ಹುಡುಕಿ ಹುಡುಕಿ ತೊಗೊಂಬರ್ತೀವಿ ರೀ. ಎಳ್ಳು ಗುರೆಳ್ಳು ಅಂತ ಹೋಗ್ಬಿಟ್ಟು ರೀ ಮನೆ ಮಾರಿಗ್ಯಾಗ ಮಾರೋದು.
ಖರೆ ಸರ್.
ಇದ್ರ ತೊಗೊಂಡ ತೊಗೊಂತಾರೆ ರೀ ಹೋಗಿ, ನನ್ನ ಹತ್ರ ಗುರೆಳ್ಳು ಸಿಗ್ತಾವು, ಎಳ್ಳು ಸಿಗ್ತಾವು, ತೊಗೊಂತಾರ ಇಲ್ಲ ಸರ್. ಮನ್ಯಾಗ ಒಬ್ಬ ಒಬ್ಬ ರೈತನ ತಾಕ ಒಬ್ಬ ರೈತನ ತಾಕ ಕಾಳುಗಳು ಸಿಗುತ್ತಾ ಅಂತ ನಾನು ಹೇಳಿದ್ರೆ ತೊಗೊಂಡ ತೊಗೊಂತಾರೆ ರೀ.
ತೊಗೊಂತಾರೆ ತೊಗೊಂತಾರೆ ಸರ್. ಓ ಸರ, ತೊಗೊಂಡ್ಬಿಡ್ತಾರೆ ಸರ್.
ಆ ಥರ ಇಲ್ಲೇ ಮಾಡ್ಕೋಬೋದಲ್ಲ ಸರ್ ನಾವು.
ಖಂಡಿತ ಸರ್, ನಿಜ ಆಗುತ್ತೆ
ಈಗ ತಲತಲಾಂತರಿಂದ ಬಂದ ರೈತ ಇದ್ನಪ್ಪ ಅಂದ್ರೆ ಐದು ಸೇರು ಹುಳ್ಳಿ, ಈ ಒಬ್ಬ ರೈತನ ತಾಕ ಹತ್ತು ಸೇರು ಹುಳ್ಳಿ ಸಿಗುತ್ತಾ ಅನ್ನಪ್ಪ ಅಂದ್ರೆ ತೊಗೊಂಡ ತೊಗೊಂತಾನೆ ರೀ.
ಸರ್. ನೀವು ಸದ್ಯ ನಿಮ್ಮ ತಗ ಹುರುಳಿ ಸರ್.
ಹಾಂ ಸರ್, ಹುರುಳಿ ಐತ್ರಿ, ಹುರುಳಿ ಐತಿ, ಉದ್ದ ಐತಿ, ಅಲಸಂದೆ ಐತಿ, ಹೆಸರು ಐತಿ, ಇವು ಎಲ್ಲ ತರಕಾರಿ ಜೊತೆಗೆ ಬೆಳೆದಿದ್ದು ರೀ ಇವು. ಅಲ್ಲ ಸರ್, ನನಗೀಗ ಒಂದು ಐವತ್ತು ಸೇರು ಬಂದಪ್ಪ ಅಂದ್ರೆ ತೊಂದ್ರೆ ಏನಾಗದೈತ್ರಿ?
ಅಲ್ಲ ಸರ್, ನಿಮ್ಗೆ ಅಲ್ಲಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ಪಗಾರ ಇತ್ತು.
ಹಾಂ, ಇಲ್ಲ ಅಲ್ಲ ಸರ್, ಇಲ್ಲ ಸರ್, ಹಂಗೆ ಆಗಾಗಿಲ್ಲ ಸರ್.
ಈಗ ಅದನ್ನು ಮಾಡ್ಕೊಂಡು ಇದು ಮಾಡ್ಬೋದು.
ಅದು ಹಂಗೆ ಮಾಡೋಕೆ ಸಾಧ್ಯನೇ ಇಲ್ಲ ರೀ. ಸರ್ಕಾರಿ ಅದು ಅದು ಮಾಡೋಕ್ಕಾಗಲ್ಲ, ಇದನ್ನೂ ಮಾಡೋಕ್ಕಾಗಲ್ಲ ರೀ. ನಾವು ಅದನ್ನ ಮಾಡೀನಿ ಸರ್ ನಾನು ಆ ಥರ.
ಹ್ಞೂ ಹ್ಞೂ
ಅದನ್ನೂ ಮಾಡೋಕೆ ಹೋಗಿ ಇದನ್ನೂ ಮಾಡೋಕೆ ಹೋಗಿ ಅದನ್ನೂ ಸುದ್ದಿ ಮಾಡೋಕ್ಕಾಗಲ್ಲ, ಇದನ್ನೂ ಸುದ್ದಿ ಮಾಡೋಕ್ಕಾಗಲ್ಲ ರೀ.
ಹ್ಞೂ ಹ್ಞೂ
ಅಲ್ಲಿ ಕುಂತಾಗ ಇದ್ರ ತಲೆಯಾಗಿರುತ್ತೆ, ಇಲ್ಲಿ ಕುಂತಾಗ ಅದ್ರ ತಲೆಯಾಗಿರುತ್ತೆ ರೀ. ಮಾಡೋಕ್ಕಾಗಲ್ಲ ಸರ್ ಅದು ಅಂತನು. ಒಂದು ಕಡೆನ ಸರಿಯಾಗಿ ಮಾಡಿದ್ರಂದ್ರನ ಮಾಡೋಕ್ಕಾಗಲ್ಲ ಸರ್ ಅದು.
ಅದು ಒಂದು ಪರಿಪೂರ್ಣ ಆಗಲ್ಲ ಸರ್,
ಹ್ಞೂ, ಪರಿಪೂರ್ಣ ಆಗೋದು. ಅಲ್ಲಿರೋ ಕೆಲಸ, ಅಲ್ಲಿರೋ ಮನಸ್ಥಿತಿ, ಅಲ್ಲಿರೋ ಇದನ್ನ ಬೇರೆ ಸರ. ಇಲ್ಲಿ ಬಂದಾಗ ಇಲ್ಲಿನ ಮನಸ್ಥಿತಿ, ಇಲ್ಲಿ ಇರ್ತಕ್ಕಂಥದ್ದೇ ಬೇರೆ. ಸರ್ಕಾರಿ ಕೆಲಸಕ್ಕೂ ಕೃಷಿಗೂ ಭಾಳ ಅಜಗಜಾಂತರ ವ್ಯತ್ಯಾಸ ಐತೆ ಸರ್ ಅಂತ.
ವ್ಯತ್ಯಾಸ.
ಅದನ್ನು ಅದನ್ನು ಮಾಡಿ ಇದನ್ನು ಮಾಡೋಕ್ಕಾಗಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಅದನ್ನು ಮಾಡಿ ಇದನ್ನು ಮಾಡೋಕ್ಕಾಗಲ್ಲ. ಫ್ಯಾಷನ್ನಿಗೆ ಮಾಡ್ಬೋದು ಸರ್, ಎಲ್ಲಾದರೂ ಒಂದು ನಾಲ್ಕು ಎಕರೆ ಜಮೀನು ತೊಗೊಂಡು, ಇಲ್ಲ ನಂದು ಒಂದು ತೋಟ ಐತಿ, ಆ ಥರ ಮಾಡೀನಿ ಸರ್ ನಾನು. ಅದ್ರ ಇದ್ದು ಮಾಡೀನಿ, ಸುಮ್ಮನೆ ನಂದು ಒಂದು ಐತಪ್ಪ ತೋಟ ಅಂತ ಹೇಳ್ಬೋದು ಅಷ್ಟೆ. ವಾಸ್ತವದಲ್ಲಿ ಇದ್ರಾಗ ಆದಾಯ ತೊಗೊಂಡು ಬರೀ ಇಷ್ಟತನ ಹೇಳಿದ್ದು ನಾನು, ಆದಾಯ ಅಥವಾ ಭೂ ಭೂಮಿಗಿಂದ ಬರ್ತಕ್ಕಂಥ ಇದು ಆದ್ರೆ ಇನ್ನೊಂದು ಕಡೆಗೆ ಸರ ಆರೋಗ್ಯ ಐತಿ ಇಲ್ಲಿ. ಇಲ್ಲಿ ಆರೋಗ್ಯ ಐತಿ, ಆಹಾರ ಐತಿ, ಕೃಷಿ ಐತಿ. ಕೃಷಿ ಅನ್ನೋದು ನನ್ನ ಪ್ರಕಾರ ನಾವು ಪ್ರಭಾ ಇದು ನಾವು ಪುಕವುಕೋ ಒಂದು ಪದ್ಧತಿಯನ್ನು ನಾವು ಅನುಸರಿಸಿದಾಗ ನಮ್ಗೆ ಇಲ್ಲಿ ಗೊತ್ತಾಗೋದು ಏನಂದ್ರೆ ಸರ, ಕೃಷಿ ಅಂದರೆ ಬೇರೆ ಅಲ್ಲ, ಆರೋಗ್ಯ ಅಂದರೆ ಬೇರೆ ಅಲ್ಲ, ಆಹಾರ ಅಂದರೆ ಬೇರೆ ಅಲ್ಲ. ಇವು ಮೂರು ಬೇರೆ ಬೇರೆ ಅಲ್ಲ ಅಲ್ಲ ಇವು ಮೂರು ಮೂರು ಬೇರೆ ಬೇರೆ ಆಗಿರೋದ್ರಿಂದನ ಆರೋಗ್ಯ ಕೆಟ್ಟಿರೋದು, ಆಹಾರ ಕೆಟ್ಟಿರೋದು. ಇವು ನಾವು ಪ್ರತ್ಯೇಕವಾಗಿ ನೋಡಕತ್ತಿದ್ದಕ್ಕನ ಪ್ರಕೃತಿ ಕೆಟ್ಟಿರೋದು. ಇವು ಮೂರು ಬೇರೆ ಅಲ್ಲ ಅಲ್ಲ ಸರ್ ಇಲ್ಲಿ ಅಂತ. ಇವು ಮೂರು ಒಂದ. ಇವು ನಮ್ಮ ಹಿರಿಯರು ಇವನು ಮೂರು ಒಂದ ಅಂತಂದು ಬದುಕಿದ್ದಕ್ಕೆ ಅವರು ಭಾಳ ಒಳ್ಳೆ ರೀತಿಯಿಂದ ಬದುಕಿದ್ರು. ನಾವು ಇವನು ಬೇರೆ ಬೇರೆಯಾಗಿ ಬದುಕಿದ್ದಕ್ಕನ ನಾವು ದಿನನಿತ್ಯ ರೋಗಿಗಳ ಥರ ಬದುಕ್ತಾ ಇರೋದು. ಮಾಡಕತ್ತೀರಿ, ನನಗೇನು ಬೇಕು, ಈ ಸದ್ಯ ಲಿಂಬೆ ಹಣ್ಣು ಬೇಕು, ಇಂಥ ಒಂದು ಮನಸ್ಥಿತಿ ನನಗೆ ಅರ್ಜೆಂಟಿಗೆ ಬೇಕು.
ಮನಸ್ಥಿತಿ.
ನನಗೆ ಅರ್ಜೆಂಟಿಗೆ ಏನು ಸಿಗುತ್ತೆ ಸರ್? ಅರ್ಜೆಂಟಿಗೆ ಸಿಗೋದು ಟೆನ್ಷನ್ನು, ಬಿ ಪಿ, ಶುಗರ್ ಅರ್ಜೆಂಟಿಗೆ ಸಿಗೋ ವ್ಯವಹಾರ ರೀ. ಈ ಸದ್ಯ ಈ ಈ ಸದ್ಯ ನೋಡಿ ಸರ್, ಇಷ್ಟು ಬಿಸಿಲನ್ನ ಅದು ಹಿಡಿದು ಇಡಕತ್ತಿ. ಇದನ್ನೆಲ್ಲವೂ ತುಂಬ ಜನ ಹೇಳಕತ್ತಾರೆ ಸರ್. ನಾನು ಹೇಳೋದು ಇಷ್ಟು ಹಳೆಯ ವಿಷಯ, ನಾನು ಹೇಳೋದು ಹೊಸದು ಏನೂ ಇಲ್ಲ ಇಲ್ಲಿ. ಇದನ್ನು ನಮ್ಮ ಪೂರ್ವಿಕರು ಈಗ ಸುಮಾರು ಜನ ಸಿಗ್ತಾರೆ ಸರ್. ಆ ಕೃ ನಮ್ಮ ಸಾವಯವ ಕೃಷಿ ಒಳಗೆ ನಾವು ಎಕರೆಕ ಒಂದು ಸಾವಿರಾರು, ಒಂದು ಹತ್ತು ಗುಂಟೆಕ ಒಂದು ಸಾವಿರ ಬಾಕ್ಸ್ ಟಮಾಟಿ ಬೆಳೆದೆ, ಒಂದು ಮುನ್ನೂರು ನಾನ್ನೂರು ಟ್ರೇ ಬದ್ನಿ ಬೆಳೆದೆ. ಬೆಳಿತಾರೆ, ಕೆಮಿಕಲ್ ಫಾರ್ಮ್ನಾಗ ಬೆಳಿತಾರೆ. ಅಂತಿಮವಾಗಿ ಹೋಗಿ ಆ ಇವನ್ನ ಟೆಂಡರ್ ಅವ್ನ ಮುಂದೆ ನಿಂತ್ಕೊಂಡು ಹಿಂಗೆ ನಿಂತು ಬಿಡ್ತಾರೆ, ನೋಡಿ ಮಾಡಿಕೊಡಪ್ಪ, ನೋಡಿ ಮಾಡಿಕೊಡಪ್ಪ.
ಕೈ ಕಟ್ಕೊಂಡಿಲ್ಲ, ತಪ್ಪದೇ ಇಲ್ಲ.
ಇಲ್ಲಿ ವಿಜ್ಞಾನವನ್ನು ಭಾಳ ವ್ಯವಸ್ಥಿತವಾಗಿ ಉಪಯೋಗ ತಗೊಂಡು ಬೆಳಿತಾರೆ ರೀ.
ಖರ್ಚು ಮಾಡಿ
ಮಾರುಕಟ್ಟೆ ಅವನು ಕೊಲೆ ಮಾಡತ್ತಾರೆ ಅಲ್ಲಿ ರೈತನ್ನ. ಹಂಗ ಹಂಗ ಹೋಗಿರಾಗಲ್ರಿ, ದಿನನಿತ್ಯ ಖರ್ಚನ್ನು ತೂಗಿಸ್ಕೊಂಡು ಹೋಗಿರ್ತಾನೆ ರೀ ಆತ. ಎಲ್ಲರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ ಸರ್. ಏನೋ ಒಬ್ಬಿಬ್ರು ಅತಿ ಮಾರುಕಟ್ಟೆ ಒಳಗೆ ಅತಿ ಪಳಗಿದಾರು, ಒಬ್ಬಿಬ್ರು ಸಕ್ಸಸ್ ಆಗಿರ್ಬೋದು ರೀ.
ಅದೃಷ್ಟ ಸಕ್ಸಸ್. ಹಾಂ ಸರ್,
ಎಲ್ಲ ರೈತ ಅಂದ್ರೆ ಎಲ್ಲವನ್ನೂ ಒಂದೇ ಅಲ್ಲ ಸರ.
ಹಾಂ ಸರ್. ರೈತ ಅಂದರೆ ಎಲ್ಲ ಒಂದೇ ಸರ್.
ಈಗ ಕೆಲವನಿಗೆ ಕೆಲವು ಕೊಪ್ಪಳ ನಿಯರ್ ಇರುತ್ತೆ, ಒಬ್ಬನಿಗೆ ಗದಿಗೆ ನಿಯರ್ ಇರುತ್ತೆ, ಎಲ್ಲವನಿಗೆ ಇರ್ಬೇಕಲ್ಲ ಸರ್ ಅದು.
ಹಾಂ ಹಾಂ ಗದಗ ನೇರ್ ಎಲ್ಲರಿಗೂ ಇರಬೇಕಲ್ಲ, ಇಲ್ಲಿಂದ ಮತ್ತೆ ಟ್ರಾನ್ಸ್ಪೋರ್ಟ್ ಜಾಸ್ತಿ ಆಗುತ್ತೆ,
ಅಲ್ಲಿ ಜಾಸ್ತಿ ಆಗುತ್ತೆ, ಅಲ್ಲಿ ಸಮಯ ಕಳಿಬೇಕವ, ದಿನ ಕಳಿಬೇಕು. ಸೊ ನಾವು ವೈವಿಧ್ಯತೆಯನ್ನು ಬೆಳೆಸಿದಾಗ, ನಾನು ಬೆಳೆದಂಥ ಪದಾರ್ಥ ವೈವಿಧ್ಯತೆ ಇದ್ದಾಗ ಅಲ್ಲಿ ನನ್ನ ಊರಿನಲ್ಲೇ ನನ್ನ ಒಬ್ಬರಿಗೆ ಒಂದೊಂದು ಬೇಕಾಗಿರುತ್ತ, ಒಬ್ಬರಿಗೆ ಒಂದೊಂದು ಬೇಕಾಗಿರುತ್ತ. ಒಂದು ಅಂತ ಬೇಕಾದಾಗ ಅದರ ಅವಶ್ಯಕತೆ ಬೀಳಲ್ಲ.
ಬೀಳಲ್ಲ ಸರ್.
ವೈವಿಧ್ಯತೆ ಇದ್ದಾಗ ಒಬ್ರಿಗೆ ಲಿಂಬೆ ಹಣ್ಣು ಬೇಕಾಗಿರುತ್ತ, ಒಬ್ರಿಗೆ ಕಾಯಿ ಬೇಕಾಗಿರುತ್ತ, ಒಬ್ರಿಗೆ ಕರಿಬೇವು ಬೇಕಾಗಿರುತ್ತ.
ಎಲ್ಲವೂ ನಮ್ಮ ಹತ್ರ ಇದ್ರ
ಇದ್ರ ಇದ್ರ ಅಲ್ಲಿ ಬಿದ್ದು ಉಳಿತು ಅನ್ನಪ್ಪ ಅಂದ್ರೆ ನಾವು ಅಲ್ಲಿ ಗಮನದಾಗ ಇಟ್ಕೊಂಡು, ಇಲ್ಲಪ್ಪ ನನ್ನ ಊರಾಗ ಇದು ಹಸಿ ಮಾಲ್ ಖರ್ಚಾಗ್ತಾ ಇಲ್ಲ, ಧಾನ್ಯಗಳಿಗೆ ಬಂದು ಬಿಡ್ಬೇಕು. ನಾವು ಅಲ್ಲಿ ಧಾನ್ಯಗಳಿಗೆ ಬರ್ಬೋದಲ್ಲ ಸರ.
ಹ್ಞೂ ಹ್ಞೂ ಹ್ಞೂ
ಹಸೆ ಮಾಲ್ ನನ್ನ ಎಷ್ಟು ಖರ್ಚಾಗತ್ತಾ ಅಷ್ಟು ತೂಗಿಸೋಣ.
ಉಳಿದು ಉರುಳೆ ಅಂತ ಐತಿ,
ಉರುಳೈತಿ, ಧಾನ್ಯಗಳಿಗೆ ಬಂದ್ಬಿಡು.
ತೊಗರಿ ಅಂತ ಐತಿ.
ಇದನ್ನ ಬ್ಯಾಡ ಅನ್ನಾರು ಯಾರು, ಹಾಕ್ಬೇಡ ಅನ್ನಾರು ಯಾರು?